ರವೀಂದ್ರ ಕಲಾಕ್ಷೇತ್ರ ಅನ್ನೋದು ಒಂದು ಕಲಾವಿದರ ತವರು ಮನೆ ಅಂತ ತಪ್ಪಾಗಲಾರದು. ಎಲ್ಲ ಕಲಾವಿದರು ಬೆಳಗ್ಗೆ ಬಂದರೆ 9 ಗಂಟೆಗೆ ಬಂದರೆ ಸಾಯಂಕಾಲ 7, ಸಂಜೆ 8, 9 ತನಕ ಅಲ್ಲೇ ಇರ್ತಾರೆ. ಅಲ್ಲೇ ಕಾಲ ಕಳೆಯೋದು, ಅಲ್ಲೇ ಟೀ ಕುಡಿಯೋದು, ಅಲ್ಲೇ ಊಟ ಮಾಡೋದು, ಕ್ಯಾಂಟೀನ್ ಇರ್ತದಲ್ಲ ಅಲ್ಲೇ ಊಟ ಮಾಡೋದು, ಹರಟೆ ಹೊಡೆಯೋದು, ಇದೇ ಕೆಲಸ ಅವ್ರದ್ದು. ಪಾಪ ಕೆಲವು ನಾವೇನೋ ಬಿಡಿ, ನಮಗೆ ವೃತ್ತಿ ಇದೆ, ಈ ಕಲಾವಿದ ಅನ್ನೋದು ಪ್ರವೃತ್ತಿ ಮಾತ್ರ. ಆದರೆ ಕೆಲವರು ಅದೇ ಜೀವನ ಮಾಡ್ತಾ ಇರ್ತಾರಲ್ಲ, ಅವ್ರ ಗತಿ ನೆನೆಸ್ಕೊಂಡ್ರೆ ಭಾರಿ ಶೋಚನೀಯ ಸ್ಥಿತಿ ಅನಿಸುತ್ತೆ. ಅವ್ರಿಗೆ ಒಂದೊತ್ತು ಊಟ ಮಾಡಿ ಇನ್ನೊಂದು ಊಟಕ್ಕಿರಲ್ಲ. ಈಗ ಒಂದು ದಿನಕ್ಕೆ ಅವ್ರು ಯಾರು, ಈಗ ಉದಾಹರಣೆಗೆ ನಮ್ಮ ಸ್ನೇಹಿತರೊಬ್ಬರಿದ್ದರು, ಸಂಪಿಗೆ ಶಂಕರ್ ಅಂತ. ಅವರು ಪೋಷಕ ಕಲಾವಿದರು, ಹಾಸ್ಯ ಕಲಾವಿದರು, ಎಲ್ಲ ರೀತಿಯ ನಾಟಕ ಆಗಲಿ ಪಾತ್ರಗಳನ್ನ ತುಂಬ ಚೆನ್ನಾಗಿ ಅಭಿನಯಿಸ್ತಾ ಇದ್ದರು. ಅವರು ಕಿರುತೆರೆಯಲ್ಲೂ ಕೂಡ ಅವ್ರನ್ನ ಆಗಾಗ್ಗೆ ಕರೆದು ಅವ್ರಿಗೆ ಪಾತ್ರ ಕೊಡ್ತಾಯಿದ್ರು. ಎಷ್ಟು ಕೊಡ್ತಾಯಿದ್ರಾಗ? 100, 150, 200 ರೂಪಾಯಿ ಒಂದಿನ ಎಲ್ಲ ಜೀವನ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ದುಡಿದ್ರೆ ಒಂದು 200 ರೂಪಾಯಿ ದುಡೋರು. ಅವರು ಅದರಲ್ಲಿ ಒಂದು 100 ರೂಪಾಯಿ ಮನೆಗೆ ಕೊಡೋರು, 200 ರೂಪಾಯಿ ಪಕ್ಕದಲ್ಲೇ ಇದ್ದ ಒಂದು ಬಾರು, ಅದರಲ್ಲೇ ಜೀವನ ಅವ್ರದ್ದು. ಅದು ಕುಡಿತ ಚಟಕ್ಕೆ ಬಿದ್ದೋಗಿದ್ರು. ಹಾಗಾಗಿ ಆ ಸಂಪಿಗೆ ಶಂಕರನ್ನವರು ಭಾಳ ಅತ್ಯುತ್ತಮ ಕಲಾವಿದರು. ಆದರೂ ಕೂಡ ಅವ್ರ ಜೀವನ ಪೂರ್ತಿ ಇರಲಿಲ್ಲ. ಯಾಕೆಂದರೆ ಕುಡಿತಕ್ಕೆ ಒಳಗಾಗಿದ್ದರು.
ಬೆಳಗ್ಗೆ ಎಲ್ಲ ದುಡಿಯೋರು, ರಾತ್ರಿ ಆಯಿತು ಅಂದರೆ ಕುಡಿತಕ್ಕೆ ಹೋಗೋರು. ಈಗ ದಿನ ಕುಡಿದು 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 ಕೊನೆಗೆ ಅವ್ರು ಅದರಲ್ಲೇ ಅವರು ತಮ್ಮ ಜೀವ ತ್ಯಜಿಸಬೇಕಾಯಿತು. ಒಳ್ಳೆ ಅದ್ಭುತವಾದ ಕಲಾವಿದ ನಮ್ಮನ್ನು ಮರೆತು ಹೋಗಂಗಾಯಿತು. ಈ ಥರ ಕಲಾವಿದರು ಬದುಕೇ ಅರ್ಧಕ್ಕರ್ಧ ಮರೆಯಾಗಿ ಹೋಗ್ತಾಯಿತ್ತು. ಅದೇ ರೀತಿ ಮಾನಾಮೂರ್ತಿ ಅಂತ ಒಬ್ಬರಿದ್ದರು. ಅವರು ಮಾರಪ್ಪನವ್ರ ಮಗ. ಅವತ್ತಿನ ಕಾಲದಲ್ಲಿ ಸುಮಾರು 2095-90ರಲ್ಲಿ ಅವರ ಮಾನಾಮೂರ್ತಿ ಅಂದರೆ ಅದ್ಭುತವಾದ ಕಲಾವಿದ. ಒಳ್ಳೆ ಅವರ ಪಾತ್ರ ನಿಜವಾಗ್ಲೂ ಇವತ್ತು ನೆನೆಸ್ಕೊಂಡ್ರೆ ನಮಗೆ ಮೈ ಜುಮ್ಮನ್ನುತ್ತೆ. ಕರ್ಣನ ಪಾತ್ರ, ಆಂಜನೇಯನ ಪಾತ್ರ, ರಾಮನ ಪಾತ್ರ, ಹಲವಾರು ಮುಖ್ಯ ಮುಖ್ಯ ಪಾತ್ರಗಳನ್ನ ಭಾಳ ಚೆನ್ನಾಗಿ ಅದ್ಭುತವಾಗಿ ನಟಿಸ್ತಾ ಇದ್ರು ಅವರು. ಆಮೇಲೆ ಅವ್ರು ಯಾವ್ದಾದ್ರು ಒಂದು ಪಾತ್ರಕ್ಕೆ ಪರಕಾಯ ಪ್ರವೇಶ ಮಾಡಿಬಿಡೋರು. ಅಷ್ಟು ಅದ್ಭುತವಾದ ನಟ. ನಾನು ಅವರು ಕಲಾವಿದ ಆಗಿದ್ದರು, ನಿರ್ದೇಶಕ ಆಗಿದ್ದರು. ಅವರ ನಿರ್ದೇಶನದಲ್ಲಿ ಎರಡು ನಾಟಕ ನಾನು ಮಾಡಿದ್ದೀನಿ ಅನ್ನೋದು ನನಗೊಂದು ಖುಷಿ ಆಗ್ತಾಯಿದೆ. ಅಂಥ ಅದ್ಭುತ ನಟನ ನಿರ್ದೇಶನದಲ್ಲಿ ನಾನೊಂದೆರಡು ನಾಟಕ ಮಾಡಿದ್ದೆ. ಜೊತೆಲಿ ಕೂಡ ಪಾತ್ರ ಮಾಡ್ತಾಯಿದ್ದೆ. ಆಗ ಅವರು ಆಂಜನೇಯನ ಪಾತ್ರ ಮಾಡಿ ಆ ಹಾಡುಗಾರಿಕೆ, ಆ ಒಂದು ಭಾವ ಇವೆಲ್ಲ ನೋಡಿ ನಾನು ಆಂಜನೇಯನ ಪಾತ್ರ ಅವರ ಪ್ರೇರಣೆಯಿಂದಲೇ ನಾನು ಆಂಜನೇಯನ ಪಾತ್ರ ಮಾಡಿದ್ದು. ಅಂತ ಅದ್ಭುತ. ಅದು ಅಷ್ಟೊಂದು ಹಾಡುಗಾರಿಕೆ ನನ್ನಲ್ಲಿ ಇಲ್ಲದೇ ಇರ್ಬೋದು, ಆದರೆ ಅವರ ಅಭಿನಯನ ಮಾತ್ರ ಸ್ವಲ್ಪ ಅಷ್ಟೋ ಇಷ್ಟೋ ಕಲ್ತ್ಕೊಂಡಿದ್ದೆ ಅವ್ರ ಥರ ಮಾಡೋದನ್ನ. ಬಟ್ ಅವರಷ್ಟು ಅಭಿನಯ ಪೂರ್ತಿ ಮಾಡೋಕ್ಕೆ ನಮ್ಗೆ ಸಾಧ್ಯವಿಲ್ಲ, ಅಷ್ಟು ಅದ್ಭುತವಾದ ನಟ. ಆದರೆ ಇನ್ನೊಂದು ಕೊರತೆ ಏನಂದರೆ ಅವ್ರಿಗೂ ಪಾಪ ಒಂದು ವೀಕ್ನೆಸ್ ಇತ್ತು. ಅವರು ಅಷ್ಟೇ ಬೆಳಗ್ಗೆಯಿಂದ ಹಿಡಿದ್ರೆ ರಾತ್ರಿ ತನಕ ಕುಡಿತಕ್ಕೆ ಒಳಗಾಗಿದ್ದರು, ಕುಡಿತದ ದಾಸ ಆಗಿದ್ದರು. ಅವರು ಕುಡಿದು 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 ಇಡೀ ಜೀವನ ಪೂರ್ತಿ ಕುಡಿತದಲ್ಲಿ ಕಳೆದು ಕೊನೆಗೆ ಅವರ ಅರ್ಧ ಆಯಸ್ಸಲ್ಲೇ ಅವರು ತಮ್ಮ ಜೀವ ತ್ಯಜಿಸಬೇಕಾಯಿತು. ಅವರು ಕೂಡ ಮಾನಾಮೂರ್ತಿಯವರು ಕೂಡ ತಮ್ಮ ಒಳ್ಳೆಯ ಅದ್ಭುತವಾದ ಒಳ್ಳೆಯ ಕಾಲದಲ್ಲಿ ಅವರು ಇಹಲೋಕ ತ್ಯಜಿಸಿದ್ರು. ಹಾಗೆ ಈ ರೀತಿ ಕಲಾವಿದರ ಬದುಕು ಅನ್ನೋದು ಒಂದು ಅರ್ಧಂಬರ್ಧಕ್ಕೆ ಇದಾಗುತ್ತೆ. ಅವರು ಯಾಕೆಂದರೆ ಎಷ್ಟೋ ಜನ ಕಲಾವಿದರಿಗೆ ಜೀವನ ಸಾಗಿಸೋದು ಕೂಡ ಕಷ್ಟ. ಏನೋ ಎಲ್ಲ ಕೆಲವ್ರಿಗೂ ಒಬ್ರಿಗೋ ಇಬ್ರಿಗೋ ಒಂದು ಅಷ್ಟು ಸಿಗುತ್ತೆ ಜೀವನಾಂಶ. ಉಳಿದವರೆಲ್ಲ ಪಾಪ ಅವರ ಕಲಾವಿದರ ಬದುಕು ಹೇಳೋಕ್ಕಾಗದು. ಅವರ ಬದುಕಂತೂ ಬಡತನದ ಬವಣೆಯಲ್ಲೇ ಅವರು ಮುಳುಗಿ ಎದ್ದಿದ್ದಾರೆ. ನಾವಂತೂ ಕೆಲಸ ಇತ್ತು, ಅದರಿಂದ ನಮಗೆ ಗೊತ್ತಾಗ್ತಿಲ್ಲ. ನಾನು ನನ್ನ ಕೈಲಾಗಿದ್ದ ಅವಾಗವಾಗ ಸಣ್ಣ ಪುಟ್ಟ ಒಂದಷ್ಟು ಸಹಾಯ ಮಾಡ್ತಿದ್ದೆ. ಅದು ಯಾವ ಮೂಲೆಗೆ, ಅದು ಯಾವ ಲೆಕ್ಕಕ್ಕೂ ಆಗ್ತಿರ್ಲಿಲ್ಲ. ಆದರೆ ನಿಜವಾಗ್ಲೂ ಒಬ್ಬ ಕಲಾವಿದನಿಗೆ ಸರ್ಕಾರ ಅವ್ರಿಗೆ ಸರಿಯಾದ ರೀತಿಯ ಒಂದು ಸಹಕಾರ ಕೊಡಬೇಕು, ಅವ್ರಿಗೆ ಒಂದು ವೇತನ ಅಥವಾ ನಿವೃತ್ತಿ ವೇತನ ಯಾವುದೂ ಕೊಡ್ತಾ, ಅನುದಾನಗಳು ಏನು ಕೊಡ್ತಾ ಇಲ್ಲ. ಅದಕ್ಕೆಲ್ಲ ನಾವು ಹೋರಾಟ ಮಾಡ್ತಾಯಿದ್ದೀವಿ ಈಗ. ಬಟ್ ನೋಡೋಣ, ಸಾಧ್ಯವಾದಷ್ಟು ಕೆಲವು ಇತ್ತೀಚಿನ ದಿನಗಳಲ್ಲಿ ಕೆಲವು ಕಲಾವಿದರುಗಳಿಗೆಲ್ಲ ಮಾಶಾಸನಗಳು, ಆಮೇಲೆ ಪ್ರೋತ್ಸಾಹಧನಗಳು, ಅನುದಾನಗಳು, ಸಹಾಯಧನಗಳೆಲ್ಲ ಸಿಗ್ತಾ ಇದೆ. ಸ್ವಲ್ಪ ಪರವಾಗಿಲ್ಲ, ಆದರೆ ಪೂರ್ತಿ ಸಾಲದು. ಆಮೇಲೆ ಈ ಸಮಯದಲ್ಲಿ ನಂದೊಂದು ವೈಯಕ್ತಿಕ ವಿಷಯ ಹೇಳಕ್ಕೆ ಬಯಸ್ತೀನಿ. ಏನಂದರೆ, ಇವ್ರನ್ನೆಲ್ಲ ನೋಡಿದ್ನಲ್ಲ ನಾನು, ಕಲಾವಿದರಾಗ್ಬೋದು, ಆಮೇಲೆ ನನ್ನ ಜೊತೆ ಕೆಲಸ ಮಾಡ್ತಾಯಿದ್ರಲ್ಲ ಇನ್ಸ್ಪೆಕ್ಟ್ರುಗಳು, ನಾನು ಇನ್ಸ್ಪೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೆ. ನನ್ನ ಜೊತೆ ಕೆಲಸ ಮಾಡೋ ಇನ್ಸ್ಪೆಕ್ಟ್ರುಗಳೆಲ್ಲರೂ ಅವರು ಅಷ್ಟೇ ಪೂರ್ತಿ 55 ವರ್ಷ 58 ವರ್ಷ ಸರ್ವೀಸ್ ಪೂರ್ತಿ ಮಾಡಲೇ ಇಲ್ಲ. ನಾನು 60ಕ್ಕೆ ರಿಟೈರ್ಡ್ ಆದೆ, ಅವರೆಲ್ಲ 50 ವರ್ಷಕ್ಕೆ 52 ವರ್ಷಕ್ಕೆ ಅವರು ಜೀವನ ಅಲ್ಲೇ ಮರಣ ಹೊಂದುತ್ತಾ ಇದ್ದರು. ಯಾಕೆ, ಏನು ಕಾರಣ? ಅದಕ್ಕೊಂದು ಕಾರಣ ಇತ್ತು. ಇನ್ಸ್ಪೆಕ್ಟ್ರುಗಳು ಅಂದರೆ ಅವರು ಸುಮಾರು ಎಲ್ಲ ಬಾರ್ಗಳೆಲ್ಲ ಚೆನ್ನಾಗಿ ಪರಿಚಯ ಇರ್ತಿತ್ತು. ಅವು ಇನ್ಸ್ಪೆಕ್ಟ್ರು ಹೋದರೆ ಯಾವುದೇ ಬಾರ್ಗೆ ಹೋದರೂ ಕೂಡ ಇನ್ಸ್ಪೆಕ್ಟ್ರು ಬಂದ್ರಪ್ಪ ಅಂತ ಕರೆದು ಫ್ರೀ ಕುಡಿಯೋಕ್ಕೆಲ್ಲ ಕೊಡ್ತಾಯಿದ್ರು. ಅವ್ರು ತಿನ್ನೋಕ್ಕೆ ಕುಡಿಯೋಕ್ಕೆಲ್ಲ ಯಥೇಚ್ಛವಾಗಿ ದೊರೀತಾ ಇತ್ತು. ಅದೇ ಥರ ನಮ್ಮ ಇನ್ಸ್ಪೆಕ್ಟ್ರ್ ಕೆಲವರೆಲ್ಲ ಸಾಯಂಕಾಲ ಆಯಿತು ಅಂದರೆ ಸಾಕು, ಮದ್ಯದ ಅಂಗಡಿಗಳಿಗೆ ಹೋಗೋದು, ಬಾರ್ಗಳಿಗೆ ಹೋಗೋದು, ಕುಡಿಯೋದು, ತಿನ್ನೋದು, ಹಿಂಗಾಗಿ ದಿನ ಪೂರ್ತಿ ಅದಕ್ಕೆ ಕುಡಿತಕ್ಕೆ ಅವರು ಚಟಕ್ಕೊಳಗಾಗ್ಬಿಟ್ಟಿದ್ರು. ಹಾಗಾಗಿ ಆ ಕುಡಿತ ಅನ್ನೋದು ಎಷ್ಟರ ಮಟ್ಟಕ್ಕಿದೆ ಅಂದರೆ ಅವರ ಜೀವನ ಪೂರ್ತಿ, ಜೀವನ ಬೇಡ, ಅವ್ರ ಸರ್ವೀಸ್ ಕೂಡ ಅವರು ಮುಗಿಸ್ಲಿಲ್ಲ. 60 ವರ್ಷ ಕೂಡ ಅವರು ಜೀವನ ಪೂರ್ತಿಲ್ಲ. 55, 54, 55 ನನ್ನ ಜೊತೆ ಇನ್ಸ್ಪೆಕ್ಟ್ರು ಸುಮಾರು 8 ಜನ ಸತ್ತೋದ್ರು. ನನಗೆ ಇದೊಂದು ಪಾಠ ಆಯಿತು. ಆಮೇಲೆ ನಾನು ಕುಡಿತಕ್ಕೆ ಒಳಗಾಗದಿರೋದಕ್ಕೆ ಒಂದು ಕಾರಣ, ಒಂದು ಮುಖ್ಯವಾದ ಬಲವಾದ ಕಾರಣ ಇದೆ. ಮೊದಲನೇ ಕಾರಣ ಏನಂದರೆ, ನಾನು ಇದ್ದ ತ್ಯಾಗರಾಜ ನಗರದಲ್ಲಿ ನಾನು ಮೇಷ್ಟ್ರು ಅಂತ ಎಲ್ಲರಿಗೂ ಚಿರಪರಿಚಿತನಾಗ್ಬಿಟ್ಟಿದ್ದೆ. ಯಾರು ನೋಡಲಿ ನನ್ನ ಮೇಷ್ಟ್ರು ಮೇಷ್ಟ್ರು ಅಂತ ಗೌರವ ಕೊಡ್ತಾಯಿದ್ರು. ಸರಿ, ಎದುರುಗಡೆ ಎಲ್ಲೇ ಹೋಗಲಿ ಎದುರುಗಡೆ ಬಂದವರೆಲ್ಲ ನಮಸ್ಕಾರ ಸರ್, ನಮಸ್ಕಾರ ಸರ್ ಅಂದರು. ಹಾಗಾಗಿ ಇಡೀ ತ್ಯಾಗರಾಜ ನಗರ ಪೂರ್ತಿ ನಾನು ಮೇಷ್ಟ್ರು ಅಂತ ಪರಿಚಯನಾಗಿದ್ದರಿಂದ ನಾನು ಏನಾರು ಅಲ್ಲಿ ಇಲ್ಲಿ ಕುಡಿದ್ಬಿಟ್ಟು ಎಲ್ಲರೂ ಇವ್ರ ಎದುರಿಗೆ ಸಿಕ್ಕಿದ್ರೆ ನನ್ನ ಗತಿ ಏನಾಗಿರಬಾರ್ದು. ಅದಕ್ಕೆ ಏನು ಮಾಡಿದೆ, ಅದೊಂದು ಭಯದಿಂದ ನಾನು ಕುಡಿತಕ್ಕೆ ಒಳಗಾಗಿಲ್ಲ, ಒಂದಾಯಿತು. ಎರಡನೇದೇನೆಂದರೆ, ನಮ್ಮ ತಂದೆ ಇದ್ದದ್ದು LNR ಮೇಷ್ಟ್ರ ಮನೆ, N Ramachar ಮೇಷ್ಟ್ರು ಕೆಲಸ ಮಾಡ್ತಾಯಿದ್ರು. ಅವರೆಲ್ಲ ಬ್ರಾಹ್ಮಣ ಸಂಪ್ರದಾಯ, ಒಳ್ಳೆಯ ಸಂಪ್ರದಾಯದಲ್ಲಿ ಬೆಳೆದಂಥವ್ರು ಅವರು. ಹಾಗಾಗಿ ಅವರು ಒಳ್ಳೆಯ ಬ್ರಾಹ್ಮಣರ ಸಂಪ್ರದಾಯ, ಅವರ ಪೂಜೆ ಪುನಸ್ಕಾರಗಳು, ಅವರ ಹರಿಕತೆಗಳು, ಭಜನೆಗಳು, ಅವರ ಒಳ್ಳೊಳ್ಳೆಯ ಕಲ್ಚರ್ನ ಕಲ್ತಿದ್ರು. ಅದು ನಮಗೂ ಸ್ವಲ್ಪ ಗಾಳಿ ಬೀಸಿತ್ತು. ಆ ರೀತಿಯಾಗಿ ನಾವು ಕೂಡ ನಮ್ಮ ತಂದೆ ಯಾವುದೇ ರೀತಿಯ ಸಿಗರೇಟ್ ಸೇದೋದಾಗಲಿ, ಬಿಡಿ ಸೇದೋದಾಗಲಿ, ಮದ್ಯಪಾನ ಮಾಡೋದಾಗಲಿ ಯಾವುದೂ ಇರಲಿಲ್ಲ. ಬ್ರಾಹ್ಮಣರ ಜೊತೆ ಸೇರ್ಕೊಂಡು ಬ್ರಾಹ್ಮಣರಾಗ್ಬಿಟ್ಟಿದ್ರು.
ಆ ರೀತಿ ನಮ್ಮನ್ನು ಅದೇ ಥರ ಬೆಳೆಸಿದ್ರು. ನಾವು ಪೂರ್ತಿ ಅವರ ಎಲ್ಲ ಗುಣ ಇಲ್ಲದಿದ್ರು ಕೂಡ ಕೆಲವು ಮಾತ್ರ ಕಲ್ತ್ಕೊಂಡಿದ್ದು. ಕುಡಿಯೋದು, ಬೀಡಿ ಸಿಗರೇಟ್ ಸೇದೋದು ಇವೆಲ್ಲ ಸ್ವಲ್ಪ ದೂರ ಇಟ್ಟಿದ್ದು. ಹಾಗಾಗಿ ನಾವು ಸ್ವಲ್ಪ ಇವತ್ತು ಅದೇ ಮರ್ಯಾದೆ ಉಟ್ಕೊಂಡಿದ್ದೆ. ಆಮೇಲೆ ಇನ್ನೊಂದು ಜೊತೆಗೆ ಏನಾಯಿತು ಅಂದರೆ, ನಾನು ಇನ್ಸ್ಪೆಕ್ಟರ್ ಆಗಿದ್ನಲ್ಲ, ಅಲ್ಲ ನೋಡ್ತಾ ಇದ್ನಲ್ಲ, ನಮ್ಮ ಜೊತೆ ಇನ್ಸ್ಪೆಕ್ಟರ್ಗಳಲ್ಲಿ ಎಷ್ಟು ವರ್ಷಕ್ಕೆ ಅವರು ಜೀವ ತೆಗೆದ್ರು ಅಂತ ಹೋದರು ಅಂತ. ಹಾಗಾಗಿ ನಾನು ಇಡೀ ನನ್ನ ಜೀವಮಾನ ಪೂರ್ತಿ ಕುಡಿತದಕ್ಕೆ ಒಳಗಾಗಲಿಲ್ಲ, ಕುಡಿತಾ ಇರಲಿಲ್ಲ. ಅದರಿಂದ ನಾನು ಇವತ್ತು ಕೂಡ ಒಂಥರ ಮನುಷ್ಯನಾಗಿ ಬೆಳೀತಾ ಇದ್ದೀನಿ, ಮನುಷ್ಯನಾಗಿ ಬಾಳ್ತಾ ಇದ್ದೀನಿ. ಅದು ಒಂದು ನನ್ನ ಜೀವನದ ಒಳ್ಳೆಯ ಗುರಿ, ಒಳ್ಳೆಯ ಬೆಳವಣಿಗೆ ಅಂತ ತಿಳಿದು ಈ ಸಮಯದಲ್ಲಿ ತಮಗೂ ಕೂಡ ನಾನು ಹೇಳೋದಷ್ಟಂದರೆ, ಕುಡೀರಿ ಬೇಡ ಅನ್ನಲ್ಲ, ಅದಕ್ಕೊಂದು ಇತಿಮಿತಿಯಿಂದ ನೀವು ನಿಮ್ಮ ಜೀವನ ಸಾಗಿಸಿ ಅಂತ ಹೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ.